Hello, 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 hello. Hello, hello.
ಬಂದವರೆಲ್ಲ ಬೇರೆ ಬಿಟ್ಟಾರೋ ಯಪ್ಪ ಊರಾಗ, ಮೀಸೆ ತಿರುವಿ ಬಂದರ ತಾರ ಊರ ಮುಂದಿನಾಗ ಶಾಗ. ಬಂದವರೆಲ್ಲ ಬೇರೆ ಬಿಟ್ಟಾರೋ ಯಪ್ಪ ಊರಾಗ, ಮೀಸೆ ತಿರುವಿ ಬಂದರ ತಾರ ಊರ ಮುಂದಿನಾಗ ಶಾಗ. ಮಕ್ಕಳಕ್ಕಿಂತ ಹೆಚ್ಚಿನ ಕಾಳಜಿ, ಹೇ, ಮಕ್ಕಳಕ್ಕಿಂತ ಹೆಚ್ಚಿನ ಕಾಳಜಿ ಉಳ್ಕಂಡೈತೆ ಅಳಿಯನ ಮೇಲೆ ಅತ್ತೆ ಮಾವಾಗ, ಉಳ್ಕಂಡೈತೆ ಅಳಿಯನ ಮೇಲೆ ಅತ್ತೆ ಮಾವಾಗ. ಏನಾರ ಇದ್ದಿದ್ದೋ ನಮ್ಮ ಊರಾಗ, ಅಳಿಯ ಬಂದ ಉಳದಾನ ಅತ್ತೆ ಮನೆಯಾಗ, ಅಳಿಯ ಬಂದ ಉಳದಾನ್ರಿ ಅತ್ತೆ ಮನೆಯಾಗ. ಯಾವುದಾರೆಂದು ಕೇಳಿದೆ?
ಭಳಿರ್ಯೇ ಎಲೈ ಮಾನವ
ದೇವ
ಚಟ್ ಚಟ ಸ್ಫುಟತ ದುರ್ಘಟಿತ ಮೊಗಟ ತಟ ಘಟಿತ ತಟ ಇಲ್ಲದ ಪುಟ ನಗರಕ್ಕೆ ಚಟ್ಚಟ ಎಂಬ ಸಿಡಿಲಿನ ಗರ್ಜನೆಂತೆ ಒಳೆಯುವ ಖಡ್ಗಂ ಪಡೆದ ಹಾಗಿತರ ಹೆದೆಗೊಂಡಿಗೆಯ ಬಗದ ಉಪ್ಪೇರಿ ಬರಬರಿ ಪುಕುಲಮ್ಮದ ಮರ ಕಪ್ಪು ತಗ್ಗಿಸಿ ಅಪ್ಪರಿಸಿ ವೀರ ಬೆಪ್ಪ ಇಟ್ಟ ಮಾತ್ರಕ್ಕೆ ಎನ್ನ ದಪ್ಪೆಗೆ ಇರುವ 84 ಲಕ್ಷ ಜೀವರಾಶಿಗಳು ತಡೆಯಲಾರದೆ ಭೂಮಂಡಲಕ್ಕೆ ಚಟ್ಟದ ಅಂತ ಉದುರಿಬಿದ್ದವು.
ಬರ
ಇಂಥ ಕಡು ಪರಾಕ್ರಮನ ಮುಂಭಾಗದಲ್ಲಿ ನಿಂತು ಮಾತನಾಡುವುದಕ್ಕೆ ನೀನು ದಾರ ಸೂತ ಸುಕುಲ ಪ್ರಖ್ಯಾತ ಯಾರಿಂದ ನಾಮಾಂಕಿತ.
ಓ ಭೂಪತಿ, ಎಳೆಯ ಮಳೆಗೆ ಪರಾಕ್ರಮವು ಮಳೆ ಇಲ್ಲದ ಕಾಲದಲ್ಲಿ ತಿಳಿಯುವುದು, ಧರ್ಮ ಮಾಡುವರ ಪರಾಕ್ರಮವು ಬರಗಾಲದಲ್ಲಿ ತಿಳಿಯುವುದು, ಯುದ್ಧ ಮಾಡುವರ ಪರಾಕ್ರಮವು ರಣಮಂಡಲದಲ್ಲಿ ತಿಳಿಯುವುದು, ಲಗ್ನ ಮಾಡಿಕೊಂಡವನ ಪರಾಕ್ರಮವಂತೂ ನಾಲ್ಕು ಮಂದಿ ಹೆಣ್ಣು ಮಕ್ಕಳಾದ ಮೇಲೆ ತಿಳಿಯುವುದು, ಕಳ ಮಾಡುವರ ಪರಾಕ್ರಮವು ಗಾಳಿ ಇಲ್ಲದ ಸಮಯದಲ್ಲಿ ತಿಳಿಯುವುದು, ಈ ಕೊಳಗಲ್ಲು ಸಾರಥಿ ಪರಾಕ್ರಮವು ಬೆಳಕದೊಳಗೆ ತಿಳಿಯುವುದು. ದೊರೆಯೇ ತಮ್ಮ ನಾಮಾಂಕಿತ ಆನಲಿಯೇ.
ಬಳಿರಿಯೇ ಎಲ ಈ ಸಾರಥಿ ಎಂಬ ಚಾರ ಏಳವನ ಕೇಳು.
ಚೆನ್ನಾಗಿ ಹೇಳಿರ ದೇವ.
ಗುಡಿ ಗುಡಿಸಿ ಎನ್ನ ವೀರಬಪ್ಪೆ ಹಬ್ಬರಕ್ಕೆ ಹಾಗಿದರೆ ಹೆದವಡದ ನಿರ್ಭರವಾಗಿ ಎನ್ನ ಭಯಕ್ಕೆ ಎಪ್ಪಲಾಯನ ಮೈಗೊಟ್ಟರು. ಎಲ್ಲ ಸಾರಥಿ
ಭೂಪತಿ
ಮದವೇರಿದ ಮದಾಂಧರ ವಂಕತನವನ್ನು ಬಿಡಿಸಿ ಸದ್ಬುದ್ಧಿಯಂ ಕಲಿಸಿ ಈ ತ್ರಿಭುವನ ವೀರನ ವಂದನ ಮಾಡಿಸಿಕೊಳ್ಳುವ ಶ್ರೇಷ್ಠನಾದ ಬ್ರಾಹ್ಮಣ.
ಬರ
ಅಲಾ ಸಾರಥಿ,
ಭೂಪತಿ
ಏನಿಗೆ ಹೆದರಾದ ಬಂಡರ ಮೃಂಡಗಳಂ ಖಂಡಿಸುವ ಕದನೊಳ ಪ್ರವೀಣ ಭೃಗವಂಶೋದ್ಭವ ಮಹಾಮುನಿ ಜಮದಗ್ನಿಯ ಕುಮಾರ ರೇಣುಕಾದೇವಿಯ ಗರ್ಭದೊಳ ಜನಿಸಿದ ತಾರಾಪತಿಯಂತೆ ಉದ್ಭವಿಸಿದ ದುರಧೀರ ರಣಗಂಭೀರ ರಾಮನಂದ ತಿಳಿಯಲೇ ಸಾರಥಿ ಓಡಿಸಿದೆ ಬೇರೆಯಂ ಹಾಕಿದೆ.
ವೀರ ಭಾರ್ಗವ ರಾಮರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಳಿರಿಯೇ ಈ ಸಾರಥಿ, ಈ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ
ಭೂಪತಿ ಏನು ದೇವ?
56 ದೇಶದ ರಾಜ್ಯಗಳ ಶ್ರೇಷ್ಠನಾದ ಕಾಶ್ಮೀರದ ಅರಸ ರೇಣುಕ ರಾಜನ ಕುಮಾರಿಯಾದ ನಮ್ಮ ಜನನಿ ರೇಣುಕಾ ದೇವಿ ಎಂದ ಆಶೀರ್ವಾದ ಪಡೆದು ಮುಂದಿನ ಕಾರ್ಯದ ವಿಚಾರ ತಿಳಿಯಲು ಬರೋಣವಾಯಿತು. ಕಂಡಿಯ ಸಾರಥಿ, ನಮ್ಮ ಜನನಿ ಬಳಿಗೆ ಹೋಗುವನ ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ.
ಬೆಣಕಲ್ ರುದ್ರ ಇವರ ಮೇನೆ ಲೇ ನಿದ್ದೆ ಬೈ ಇದ್ದಂಗೆ ಎಲ್ಲ ಕೆಳಕ್ ಲಗಟ ಹೊಡೆದಿ ಮುಂದೆ ಎಲ್ಲಾರು ಮುದಕ್ಕೆ ತೊಂಡೆ ಮೇಲೆ ಮಕ್ಕ ಹೋಗಲೆ ಯಾಕೆ ನಿಂತ್ಕೊಂಡಿ? ವೈ ಈರಪ್ಪಣ್ಣವರು ಹಿರಿಯ ಕಲಾವಿದರು, ಕಲಾಭಿಮಾನಿಗಳಾದಂಥ ವೈ ಈರಪ್ಪಣ್ಣವರು ಪ್ಯಾಡ್ ಮಾಸ್ಟರ್ ಕರಬಸನಗೌಡರಿಗೆ 501 ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಕಲಾವಿದರಾಗಿರುವಂಥ ಈರಪ್ಪಣ್ಣವರಿಗೆ ಪೂರಕ ನಮಸ್ಕಾರಗಳು.
ಏಸ್ ಹಾಕ್ತಾರೆ ರಮೇಶ್ ಅಣ್ಣ ಅವರೇ ಹಾಕ್ಯಾರಗ?
ಅಣ್ಣ ಲೇಟ್
ಗುರುಪಾದ ರೆಡ್ಡಿ ಅಣ್ಣವರು, ಮ್ಯಾನೇಜರ್ ಗಾದ್ಲಿಂಗಪ್ಪಣ್ಣವರು,
ನಾ ಕೊಮರಪ್ಪನ ಬಾರ.
ಗುರುಪಾದ ರೆಡ್ಡಿ ಅವರು ಮತ್ತು ಮಲ್ಲಾರೆಡ್ಡಿ ಅವರು ಬರಬೇಕು.
ನಮೋ ನಮೋ ಜನನಿ ಸೌಖ್ಯ ಪ್ರದಾಯಿನಿ.
ದೀರ್ಘಾಯುಸ್ತಿರಮಸ್ತು ಮೇಲೆ ಕೇಳು ಪುತ್ರ, ನೀನೇ ಕೋಮಲ ಗಾತ್ರ.
ಓಹೋ ಎನ್ನಂ ಪಡದ ಮಾತೆ ಏನಿದು ನಿನ್ನ ಮುಖಚರ್ಯದ ರೀತಿ?
ಭಾರ್ಗವ,
ಹೂವಿನ ಮಗ್ಗೆಯಂತಿರಲು ಈ ನಿನ್ನ ಮುಖವುಳ್ಳ ಮುಖ ಕಮಲವು ಮುದುಡಿದ ತಾವರೆಂತಾಗಲು ಕಾರಣವೇನು? ಈ ನಿನ್ನ ಸುತನ ಮುಂದೆ ತಿಳಿಸಮ್ಮ ಜನನಿ ಸೌಖ್ಯ ಪ್ರದಾಯಿನಿ.
ಬೈಲು ವೆಂಕಟೇಶಣ್ಣವರು ಸಂಘದ ಪರವಾಗಿ 501 ರೂಪಾಯಿ ಮಾಡಿರ್ತಾರೆ.
ಭಾರ್ಗವ,
ಮಾತೆ,
ಹೂವಿನ ಮೊಗ್ಗಿನಂತಿರುವ ಎನ್ನ ಮುಖವು ಏಕೆ ಬಾಡಿ ಹೋಗಿದೆ ಮಾತೆ ಎಂದು ಕೇಳುತ್ತಿರುವಿಯಾ?
ಹೌದು ಅಮ್ಮಯ್ಯ.
ಮಗನೇ, ಹೇಳುವೆನು ಕೇಳು.
ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ರಾಮ, ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ.
ಅಮ್ಮಯ್ಯ,
ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ಕಂದ,
ಅಮ್ಮಯ್ಯ,
ಚೆನ್ನಾಗಿ ಕೇಳು ರಾಮ.
ಚೆನ್ನಾಗಿ ಹೇಳು ಮಾತೆ.
ಎನ್ನ ಹಣೆಯಲ್ಲಿ ಎಂಥ ಬರಹವ ಬರದೇರವನ ಜಡಜೋದ್ಭವ.
ನಿನ್ನ ಹಣೆಯಲ್ಲಿ ಎಂಥ ಬರಹವನ್ನು ಬರೆದಿರುವ ಮಾತೆ?
ರಾಮ, ಬ್ರಹ್ಮನೇ ಬರದ ಮೇಲೆ ಅದನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲ ಕಂದ.
ಅಮ್ಮಯ್ಯ, ಅದು ಯಾತಕ್ಕೆ ಮಾತೆ?
ರಾಮ, ಎನ್ನ ಹಣೆಯಲ್ಲಿ ಎಂಥ ಬರಹವ ಬರದೇರವರ ಆ ಜಡಜೋದ್ಭವ ಬ್ರಹ್ಮ ಬರಹವ ಬದಲಿಪನಾವ.
ಅಮ್ಮಯ್ಯ,
ರಾಮ,
ಅಮ್ಮಯ್ಯ,
ಬ್ರಹ್ಮ ಬರಹವ ಬದಲಿಪನಾವ ವಿಧಿಯನೇ ಮಾವ ಅರಿತವನಾವ, ವಿಧಿಯನೇ ಮಾವ ಅರಿತವನಾವ, ಬಾರೆ ಭಾರ್ಗವ ನಾ ಸಹಿಸೆ ಶೋಕವ. ರಾಮ,
ಅಮ್ಮಯ್ಯ,
ಎನ್ನ ಹಣೆಯಲ್ಲಿ ಆ ಬ್ರಹ್ಮನು ಎಂಥ ಬರಹವನ್ನು ಬರೆದಿರುವನು.
ಅದು ಎಂಥ ಬರಹವನ್ನು ಬರೆದಿರುವನ ಮಾತೆ?
ಭಾರ್ಗವ,
ಅಮ್ಮಯ್ಯ,
ಬ್ರಹ್ಮನು ಬರೆದ ಬರಹವನ್ನು ಬದಲಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ರಾಮ. ಇದೇ ನೋಡು ನಿನ್ನ ಹೆತ್ತ ತಾಯಿಯ ದುಃಖದ ನೇಮ.
ಅಮ್ಮ ಮಾತೆ, ಏನಿದು ನಿನ್ನ ಮಾತಿನ ರೀತಿ? ಅಮ್ಮಯ್ಯ, ಮುಖಚರ್ಯದ ಪ್ರತಿಯನ್ನು ನೋಡಿದರೆ ರಾಹುನಿಂದ ಇಡಲಪಟ್ಟ ಚಂದ್ರನಂತೆ, ಅಗ್ನಿಯಿಂದ ದಗ್ಧವಾದ ವೃಕ್ಷದಂತೆ ಏ ನಿನ್ನ ಮಗ ಕಳಗುಂದಿದ ಕಾರಣವೇನು ಮಾತೆ?
ಕಂದ
ಅಮ್ಮಯ್ಯ, ನಿನ್ನ ಹೃದಯದಲ್ಲಿ ಇಂಥ ಕೋಲಾಹಲ ಬೆರೆಸಿ ನಿನ್ನ ದುಃಖಕ್ಕೆ ಕಾರಣ ಆದವನ ಹೆಸರು ಹೇಳು ಜನನೇ.
ರಾಮ,
ಅವನ ಕತ್ತು ಕತ್ತರಿಸಿ ನಿನ್ನ ಚರಣಕ್ಕೆ ಅರ್ಪಿಸುವನ ತಡ ಮಾಡದೆ ತಿಳಿಸು ಮಾತೆ, ಯಾವ ಕಾರಣಕ್ಕಾಗಿ ಈ ನಿನ್ನ ವ್ಯಥೆ?
ರಾಮ, ಭಾರ್ಗವ,
ಅಮ್ಮಯ್ಯ, ಅಮ್ಮಯ್ಯ,
ಯಾವ ಕಾರಣಕ್ಕಾಗಿ ವ್ಯಥೆಯನ್ನು ಪಡುತ್ತಿರುವೆ ಮಾತೆ ಎಂದು ಕೇಳಿದೆಯಾ?
ತವಲಸಿ. ಹೌದು ಮಾತೆ.
ರಾಮ, ಎಲ್ಲ ದುಃಖದ ವಿಚಾರವನ್ನು ನಿನ್ನ ಮುಂದೆ ನಾನು ಏನೆಂದು ಹೇಳಲಿ ಪುತ್ರ?
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಬೇಡ ರಾಮ,
ಅದು ಯಾತಕ್ಕೆ ಮಾತೆ?
ಆ ವಿಚಾರ ಕೇಳಿ ತಡೆದುಕೊಳ್ಳುವ ಶಕ್ತಿ ನಿನ್ನಲ್ಲಿಲ್ಲ ರಾಮ.
ಅದು ಯಾತಕ್ಕೆ ಮಾತೆ?
ರಾಮ, ಎಲ್ಲ ದುಃಖದ ವಿಚಾರವನ್ನು ಹೇಳಲೇಬೇಕೇ?
ಅಮ್ಮಯ್ಯ, ಹೌದು ಮಾತೆ.
ಭಾರ್ಗವ, ಏನು ಹೇಳಲಿ ಎನ್ನಯ ದುಃಖವ, ಎನ್ನ ತಂದೆ ತೇರಿದ ತಾಪವ.
ಅಮ್ಮಯ್ಯ, ಏನು ಮಾತನಾಡಿದ ಅಮ್ಮಯ್ಯ?
ಮಾತನ್ನು ಹೇಳುತ್ತಿರುವೇನು ಮಗನೇ?
ನಿನಗೆ ಪಿತನ ಅದು ಏನಾಗಿತ್ತು ಮಾತೆ?
ರಾಮ, ಏನು ಹೇಳಲಿ ಎಲ್ಲಯ ದುಃಖವ, ಎನ್ನ ತಂದೆ ತೇರಿದ ತಾಪವ.
ಅಮ್ಮಯ್ಯ, ನನ್ನ ತಾತನಾದ ರೇಣುಕರಾಜನ ತೀರುವುದನ ಅಮ್ಮಯ್ಯ?
ಹೌದು ಕಂದ.
ಅದು ಹೇಗ ಮಾತೆ?
ರಾಮ, ನಿನ್ನ ತಾತನು ಹೇಗೆ ತೀರಿ ಹೋದನು ಎಂದು ಕೇಳುತ್ತಿರುವಿಯಾ?
ಅಮ್ಮಯ್ಯ, ಹೌದು ಮಾತೆ.
ನಿನ್ನ ತಾತನನ್ನು ಕೊಂದವನಾದವನ ಹೆಸರು ಹೇಳೆಂದು ಹೇಳುತ್ತಿರುವಿಯಾ?
ಅಬ್ಬಬ್ಬಬ್ಬ, ಯಾರು ಮಾತೆ?
ರಾಮ, ಅವನು ಒಳ್ಳೆಯವನಲ್ಲ,
ಅಮ್ಮಯ್ಯ, ಅದು ಎಂಥವನ್ನ ಆಗಲಿ ಮಾತೆ,
ಅವನು ಮಹಾರಾಕ್ಷಸನು.
ಈ ನಿನ್ನ ಮಗ ಭಾರ್ಗವ ರಾಮನ ಸಾಮಾನ್ಯದವನ ಮಾತೆ.
ಕಂದ,
ಅಮ್ಮಯ್ಯ,
ನೀನು ಚಿಕ್ಕವನು.
ನಾನು ಚಿಕ್ಕವನಾದರೆ ಎನ್ನ ಕದಿ ಬೆರೆಯುವ ಬಿಲ್ಲ ಬಾಣಗಳ ಚಿಕ್ಕದಿರುವುದ ಮಾತೆ.
ಭಾರ್ಗವ,
ಅಮ್ಮಯ್ಯ,
ಅಧಮನ ಹೆಸರು ಹೇಳಬೇಕೇ?
ಹೌದು ಮಾತೆ.
ಕಾರ್ತವೀರ್ಯ ಕದನ ದೇವರ.
ಆ ಕಾರ್ತವೀರಾರ್ಜುನನ ಇಷ್ಟೊಂದು ದೌರ್ಜನ್ಯತನ ಮಾಡಿ ನಮ್ಮಯ್ಯ.
ಭಾರ್ಗವ, ಹೌದು ಪುತ್ರ.
ಅಮ್ಮಯ್ಯ, ಅದು ಹೇಗ ಮಾತೆ? ಆ ಕಾರ್ತವೀರಾರ್ಜುನ ನಿನ್ನ ಅಪ್ಪಣೆಯಿಂದ ಕೊಟ್ಟರೆ
ಕೊಟ್ಟರೆ
ಆ ಕಾರ್ತವೀರಾರ್ಜುನನ ಅಂತಕನಪುರಕ್ಕೆ ಸೇರಿಸುವರನು ಮಾತೆ. ಅಮ್ಮಯ್ಯ,
ಕಾರ್ತವೀರ್ಯ ದೊರೆದರನ ಕಳೆದ ಎಲ್ಲ ತಂದೆ ಪ್ರಾಣವ, ಕಳೆದ ಎಲ್ಲ ತಂದೆ ಪ್ರಾಣವ ಬಾರೆ ಭಾರ್ಗವ, ನಾ ಸಹಿಸೆ ಶೋಕವ ಬಾರೆ ಭಾರ್ಗವ, ನಾ ಸಹಿಸೆ ಶೋಕವ. ಭಾರ್ಗವ, ಎನ್ನ ದುಃಖದ ವಿಚಾರವನ್ನು ಹೇಳುವೆನು, ಚಿತ್ತವಿಟ್ಟು ಕೇಳು ಕಂದ.
ಅಮ್ಮಯ್ಯ, ಅದೇನು ಚೆನ್ನಾಗಿ ಅವರ ಮಾತೆ.
ಭಾರ್ಗವ, ನಾನೇ ಎಂಬ ಅಹಂಕಾರದಿಂದ ಬೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರಾರ್ಜುನನು ನಿನ್ನ ತಾತನನ್ನು ಕೊಂದು ನನ್ನನ್ನು ಈ ರೀತಿ ಕಣ್ಣೀರು ಇಡುವುದಕ್ಕೆ ಕಾರಣವಾದನು ರಾಮ.
ಅಮ್ಮಯ್ಯ,
ಇದೇ ನೋಡು ನಿನ್ನ ಹೆತ್ತ ತಾಯಿಯ ದುಃಖದ ನೇಮ.
ಅಮ್ಮ ಮಾತೆ, ತಿಳಿಯಿತು ತಿಳಿಯಿತು ನಿನ್ನ ಪಡೆದಾತನ ಮರಣದ ಉಂಟದ ಮನಾವ್ಯತೆ.
ರಾಮ,
ಆದರೆ ಈ ನಿನ್ನ ಮಗನ ಮಾತನ್ನು ಲಾಲಿಸು ಮಾತೆ.
ಅದೇನು ಕಂದ?
ಅಮ್ಮಯ್ಯ
ಭಾರ್ಗವ,
ಯಾವತ್ತು ವೈಗುಣ ಹೇಮಪುರಕ್ಕೆ ಕಳಿಸುವ ಪ್ರಚಂಡ ಪರಾಕ್ರಮಿಯಾದ ಈ ನಿನ್ನ ನಂದನನಿ ಸಂತೋಷ ನೇಮವನ್ನು ಕೊಟ್ಟರೆ ಆ ಕಾರ್ತವೀರ ಅರ್ಜುನನ ಬಲ ತಿಂತಿಣಿ ಅಂತಕನ ಪುರಕ್ಕೆ ಸೇರಿಸಿ ಬರುವನ ಮಾತೆ. ಕೊಬ್ಬಿದ ಕುತಾರ್ಥನಂತೆ ಮದಬೇರಿದ ಕಾರ್ತವೀರ ಅರ್ಜುನನ ಸೊಕ್ಕನ್ನು ಅಡಗಿಸಿ
ಅಡಗಿಸಿ
ಎನ್ನ ಹೆತ್ತಮ್ಮನ ಪಿತನ ಕತ್ತು ಕತ್ತರಿಸಿದ ಮದನ್ಮತ್ತನ ಮರಣಕ್ಕಾಗಿ ಆಜ್ಞೆಯನ್ನು ಕೊಡು ಮಾತೆ. ಅಗ್ನಿ ಸಂಭೂತೆ.
ರಾಮ, ಭಾರ್ಗವ, ನಿನ್ನನ್ನು 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿ ಚಂದ ಮಾಮನನ್ನು ತೋರಿಸಿ ಹಾಲು ಅನ್ನವನ್ನುಣಿಸಿ ಬೆಳೆಸಿದಂಥ ತಾಯಿ ನಾನಲ್ಲವೇ?
ಅಮ್ಮಯ್ಯ, ಅಮ್ಮಯ್ಯ, ಹೌದು ಮಾತೆ.
ನಿನ್ನನ್ನ ಅಧಮನ ಕೈಗೆ ಒಪ್ಪಿಸುವುದಕ್ಕೆ ನನ್ನ ಹೆತ್ತ ಕರಳು ಒಪ್ಪಲಾರದು ರಾಮ.
ಈ ನಿನ್ನ ಮಗ ಭಾರ್ಗವ ರಾಮನು ಸಾಮಾನ್ಯದವನ ಮಾತೆ.
ಅವನು ಸಾಮಾನ್ಯದವನಲ್ಲ
ಅವನಿಗಿಂತ ನಾನೇನು ಸಾಮಾನ್ಯದವನ ಮಾತೆ?
ರಾಮ.
ಅಮ್ಮಯ್ಯ,
ರೇಣುಕ ರಾಜನ ಕೈಯಿಂದಾಗದ ಕಾರ್ಯ ಹೇ ಚಿಕ್ಕವನಾದ ನಿನ್ನಿಂದ ಸಾಧ್ಯವೇ?
ಅಮ್ಮ ಮಾತೆ, ಬೆಂಕಿ ಕಡ್ಡಿ ಚಿಕ್ಕದಾದರೆ ಕಾಡನ್ನು ಸುಡುವುದನ್ನು ಬಿಟ್ಟೀತೆ, ಚಿಕ್ಕ ಮೀನು ಸಮುದ್ರದನ್ನು ಈಜುವುದನ್ನು ಬಿಟ್ಟೀತೆ. ಈ ನಿನ್ನ ಮಗ ಭಾರ್ಗವ ರಾಮ ಆ ಕಾರ್ತವೀರ ಅರ್ಜುನನ ಸದೆಯನ್ನು ಸೆದೆ ಬಡಿದ ಬಿಟ್ಟಾನೆ. ಅಮ್ಮಯ್ಯ,
ರಾಮ,
ನಿಯಮವನ್ನು ಕೊಟ್ಟರೆ
ಕೊಟ್ಟರೆ
ಆ ಕಾರ್ತವೀರ ಅರ್ಜುನನ ಯಮಪುರಕ್ಕೆ ಸೇರಿಸಿ ಬರೋಣ ಮಾತೆ. ನೇಮವನ್ನು ಕೊಡು ಅತಿ ಜಾಗ್ರತೆ.
ಬೇಡ ರಾಮ, ನಿನ್ನಿಂದಾಗದ ಮಾತು.
ಅದು ಯಾತಕ್ಕೆ ಮಾತೆ? ಅದು ಯಾತಕ್ಕೆ ಮಾತೆ?
ನೀನು ಚಿಕ್ಕವನಲ್ಲವೇ?
ನಾನು ಚಿಕ್ಕವನಾದರೆ ನನ್ನ ಕರದಲ್ಲಿ ಬೆರೆಯುವ ಬಿಲ್ಲ ಬಾಣಗಳಲ್ಲಿ ಚಿಕ್ಕದಿರುವುದು ಮಾತೆ.
ಭಾರ್ಗವ,
ಅಮ್ಮಯ್ಯ,
ಆ ಅಧಮನಾದ ಕಾರ್ತವೀರ್ಯವನ್ನು ಗೆದ್ದು ಬರುವಿನೆಂದು ಹೇಳುತ್ತಿರುವೆಯಾ?
ಹೌದು ಮಾತೆ.
ಅವನು ಮಹಾರಾಕ್ಷಸನು
ಈ ನಿನ್ನ ಮಗ ಸಾಮಾನ್ಯದವನ ಮಾತೆ.
ಕಂದ.
ಅಮ್ಮಯ್ಯ,
ಆದರೆ ಅಧಮನ ಕೈಗೆ ಒಪ್ಪಿಸುವುದಕ್ಕೆ ನನ್ನ ಮನಸ್ಸು ಒಪ್ಪಲಾರದು ರಾಮ.
ಅದು ಯಾತಕ್ಕೆ ಮಾತೆ?
ಕಂದ,
ಅಮ್ಮಯ್ಯ,
ಹಡೆದ ಹೊಡಲಿನ ಹರ್ಷದ ಹೊಡಲು
ಜಮದಗ್ನಿ ಜಮದಗ್ನಿ.
ಹಡೆದ ಹೊಡಲಿನ ಹರುಷದ ಹೊನಲು ನಿನ್ನನ್ನು
ಕಾರ್ತಿವೀರಾರ್ಜುನನ್ ಸದೆಬಡ ಮಾತೆ.
ಕಂದ
ಅಮ್ಮಯ್ಯ
ಕಾರ್ತವೀರನ ಕದನದಿ ಜಯಿಸಲ ಆಜ್ಞೆಯ ಕೊಡಲು ಅಳಕಿರೆ ವನವು, ಆಜ್ಞೆಯ ಕೊಡಲು ಅಳಕಿರೆ ವನವು, ಬಾರೆ ಭಾರ್ಗವ ನಾ ಸಹಿಸೆ ಶೋಕವ. ರಾಮ,
ಅಮ್ಮಯ್ಯ,
ಹಣದ ಒನಲು ಈ ನಿನ್ನ ನುಡಿಯೇ ಹಾಲ್ಜೇನ ಕಡಲು.
ಹೌದು ಮಾತೆ.
ರಾಮ, 9 ತಿಂಗಳು ನಿನ್ನನ್ನು ಹೊತ್ತು ಹೆತ್ತು ಸಾಕಿ ಸಲಹಿ ಹಾಲು ಅನ್ನವನ್ನು ಉಣಿಸಿ ಬೆಳೆಸಿದಂಥ ತಾಯಿ ನಾನು.
ಅಮ್ಮಯ್ಯ, ಹೌದು ಮಾತೆ.
ಅಧಮನ ಕೈಗೆ ಒಪ್ಪಿಸುವುದಕ್ಕೆ ನನ್ನ ಹೆತ್ತ ಕರಳು ಒಪ್ಪಲಾರದು ರಾಮ. ಕೊಡುವುದಿಲ್ಲ ನಿನ್ನ ಹೆತ್ತ ತಾಯಿ ನಿನಗೆ ಎಂದೆಂದಿಗೂ ನೇಮ.
ಅಹೋ ಅಮ್ಮಯ್ಯ, ಅಹೋ ತಾಯಿ, ಈ ನಿನ್ನ ಪುತ್ರನ ಬಾಹುಬಲದ ಮೇಲೆ ನಿನಗೆ ಅನುಮಾನವೇ? ಕೇಳ ಕೇಳ ಎನ್ನ ಪ್ರತಾಪವನ್ನು ಮಾತೆ.
ಅದೇನು ಕಂದ?
ಮುಕ್ಕೋಟಿ ದೇವತರ ಆ ಕಾರ್ತವೀರ ಅರ್ಜುನನ ಪಕ್ಷ ವಹಿಸಿ ಎನ್ನಡನೆ ಯುದ್ಧಕ್ಕೆ ಬಂದರೆ ನೀನು ಸಂಭವನಾದ ನಾನು ಎಂದಿಗಿಂಜೇರಿಯಲಾರೆನು. ಅಮ್ಮಯ್ಯ, ನಿನ್ನ ಚಿಂತೆಯನ್ನು ಬಿಟ್ಟು ಬಿಡಿ ಜನನೇ. ಚಂಡ ಪ್ರತಾಪನಾದ ನಿನ್ನ ತಂದೆಯನ್ನ ಕೊಂದವನ ಶಿರವನ್ನು ಹರಗಡದ ಅವನ ದೇಹವನ್ನು ಹದ್ದುಗಾಯಿಗಳಿಗೆ ಒಡಬಡಿಸಿ ವಾಪಲೋಟ ಮಾಡಿಸಿ ಬರುವನ ಮಾತೆ.
ಮಗನೇ, ಎಷ್ಟೋ ಜನ ಮಕ್ಕಳೆಲ್ಲ ಎಂದು ಕೊರಗುವ ಈ ಕಾಲದಲ್ಲಿ ನಿನ್ನನ್ನು ಹೊತ್ತು ಹೆತ್ತು ಬೆಳೆಸಲಿಲ್ಲವೇ ನಾನು?
ಅಮ್ಮಯ್ಯ, ಹೌದು ಮಾತೆ.
ನಿನ್ನನ್ನು ಅಧಮನ ಕೈಗೆ ಹೇಗೆ ಒಪ್ಪಿಸಬೇಕು ರಾಮ?
ಆ ಕಾರ್ತವೀರ ಅರ್ಜುನನ ಸಂಹಾರ ಮಾಡಿ ಬರೋಣ ಮಾತೆ.
ಅನ್ಯಾಯ ತುಂಬಿದ ಈ ಜಗದಲ್ಲಿ ನ್ಯಾಯ ಎನ್ನುವುದು ಎಲ್ಲೋ ಮೂಲೆಯಲ್ಲಿ ಅಡಗಿರುವುದು ಭಾರ್ಗವ.
ನಾವು ನೇಮವನ್ನು ಕೊಟ್ಟು ನೋಡು ಮಾತೆ.
ನೇಮವನ್ನು ಕೊಡುವುದಿಲ್ಲ ರಾಮ, ಕೊಡುವುದಿಲ್ಲ ನಿನ್ನ ಹೆತ್ತ ತಾಯಿ ಎಂದೆಂದಿಗೂ ನೇಮ.
ಈ ನನ್ನ ಮಾತು ಸೆಡೆ
ರಾಮ,
ಅಹೋ ಚಂಡ ಪ್ರತಾಪನಾದ ನನ್ನ ತಂದೆಯನ್ನು ಶಿರವನ್ನು ಅರಗಡದು ಅವನ ದೇಹವನ್ನು ಹದ್ದು ಕಾಯಿಗಳಿಗೆ ಉಣಬಡಿಸಿ ಬರೋಣ ಮಾತೆ.
ಒಂದು ವೇಳೆ ಈ ನಿನ್ನ ಮಾತು ಶಟೆಯಾದರೆ,
ಒಂದು ವೇಳೆ ಈ ಮಾತು ಸೆಟೆಯಾದರೆ ಎಂತ ಹೇಳಿ ಪುತ್ರನ ಪಡೆದ ನಂದು ಎನ್ನ ಧಿಕ್ಕಾರ ಮಾಡ ಮಾತೆ ಪರಮ ಪ್ರಖ್ಯಾತಿ.
ಭಾರ್ಗವ,
ಅಮ್ಮಯ್ಯ,
ಕಾರ್ತವೀರ ಅರ್ಜುನನು ಎಂಥವನೆಂದು ನೀನಿನ್ನು ತಿಳಿದುಕೊಂಡಿಲ್ಲ.
ಅಮ್ಮಯ್ಯ,
ಅವನು ಎಂಥವನೆಂದು ನೀನು ತಿಳಿದುಕೊಂಡಿಲ್ಲ.
ಅವನು ಎಂಥವನ ಮಾತೆ?
ರಾಮ, ಅವನು ಎಂಥವನೆಂದು ನಿನಗೆ ತಿಳಿಸಿ ಹೇಳಬೇಕೇ?
ಅಮ್ಮಯ್ಯ, ಹೌದು ಮಾತೆ.
ರಾಮ,
ಜನನೇ,
ದೇವದಾನವರಿಗಿಂತಲೂ ಸೊಕ್ಕಿನಿಂದ ಮಿಕ್ಕಿ ಮೀರಿ ಮೆರೆಯುತ್ತಿರುವನು ಮಧೋನ್ಮತ್ತನಾದ ಕಾರ್ತವೀರ ಅರ್ಜುನನು.
ಅವನಿಗಿಂತ ಮಿಕ್ಕಿ ಮೀರಿದವನ ಮಾತೆ.
ಭಾರ್ಗವ, ದತ್ತಾತ್ರೇಯವರ ಪ್ರಸಾದದಿಂದ ಜನಿಸಿದಂಥವನು ಅಧಮನಾದ ಕಾರ್ತವೀರ ಅರ್ಜುನನು.
ಅಮ್ಮಯ್ಯ, ಈ ನಿನ್ನ ಮಗ ಭಾರ್ಗವ ರಾಮನು ಅರಿಷಡ್ ವರ್ಗಗಳನ್ನು ದೂರ ಮಾಡಿದವನ ಮಾತೆ.
ಭಾರ್ಗವ, ಸಹಸ್ರ ಭಾವಳ್ಳವನಾಧಮನಾದ ಕಾರ್ತವೀರ ಅರ್ಜುನನು.
ಅಮ್ಮಯ್ಯ, ಈ ಜಮದಗ್ನಿಯ ಕುಮಾರ ಸಾಮಾನ್ಯದವನ ಮಾತೆ.
ಕಂದ, 10 ತಲೆ ರಾವಣನೇ ಅವನನ್ನು ಸಂಹರಿಸಬೇಕೆಂದು ಹೋಗಿ ಅವನ ಮಾತಿಗೆ ಒಡಂಬಟ್ಟು ಹಿಂದಿರುಗಿ ಬಂದ.
ಅಮ್ಮಯ್ಯ, ಧೈರ್ಯ ರಾವಣನ ಕೊಂದವನು ಒಬ್ಬ ಶ್ರೀರಾಮಚಂದ್ರನಲ್ಲ ಮಾತೆ.
ಭಾರ್ಗವ,
ಅಮ್ಮಯ್ಯ,
ರಾವಣನ ಕೈಯಿಂದಾಗದ ಕಾರ್ಯ ಚಿಕ್ಕವನಾದ ನಿನ್ನಿಂದ ಸಾಧ್ಯವೇ ಮಗನೇ?
ಅಂತ ರಣ ಹೇಳಿದ ರಾವಣನ ಸುದ್ದಿ ಈ ನಿನ್ನ ಮಗ ಭಾರ್ಗವರಾಮನ ಮುಂದೆ ಹೇಳುವ ಮಾತೆ.
ಭಾರ್ಗವ,
ಮಾತೆ,
ಚೊಕ್ಕಟವಾದ ನಿನ್ನ ನುಡಿಗಳನ್ನು ಕೇಳಿ ಅಕ್ಕರತೆಯ ಕರಳು ಕಿತ್ತಿ ನೇಮವನ್ನು ಕೊಡುವಳು ಈ ನಿನ್ನ ಮಾತೆ ಎಂದು ನೀನು ತಿಳಿದುಕೊಂಡೀಯ.
ಹೌದು ಮಾತೆ.
ಭಾರ್ಗವ, ನನ್ನದೊಂದು ಶಪಥವಿರುವುದು ಚಿತ್ತವಿಟ್ಟು ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ನಿನ್ನ ತಂದೆ ಅಗ್ನಿ ಜಮದಗ್ನಿ ನನ್ನನ್ನು ಕೈ ಹಿಡಿದು ತನ್ನ ಆಶ್ರಮವನ್ನು ಸೇರಿಸಿಕೊಳ್ಳುವ ಸಮಯದಲ್ಲಿ ಒಂದು ಮಾತು ಹೇಳಿದನು.
ಅದು ಏನೆಂದು ಮಾತನಾಡಿತು ಮಾತೆ?
ಸತಿ ರೇಣುಕ, ಪ್ರತಿ ದಿನವೂ ನದಿಗೆ ಹೋಗಬೇಕು, ಸರ್ಪವನ್ನು ಸಿಂಬಿಯಾಗಿ ಮಾಡಿಕೊಂಡು ಮರಳಿನ ಕೊಡದಿಂದ ನೀರನ್ನು ತೆಗೆದುಕೊಂಡು ನನ್ನ ಪಾದ ಪೂಜೆಗೆ ನೀನು ಬಂದರೆ ನೀನೇ ನನಗೆ ತಕ್ಕ ಸತಿ ಎಂದು ಆಗ ಆಶ್ರಮವನ್ನು ಸೇರಿಸಿಕೊಳ್ಳುವನೆಂದು ಹೇಳಿದನು ನಿನ್ನ ತಂದೆ ಅಗ್ನಿ ಜಮದಗ್ನಿ. ಭಾರ್ಗವ, ನಿನ್ನ ತಂದೆಯ ಮಾತನ್ನು ಕೇಳಿ ನಾನು ನದಿಗೆ ಹೊರಟಾಗ ದಾರಿಯಲ್ಲಿ ಏನಾಯಿತು ಗೊತ್ತೇ ಮಗನೇ?
ಏನಾಗಿತ್ತು ಮಾತೆ?
ಸರ್ಪವು ಮನುಷ್ಯನ ರೂಪವನ್ನು ತಾಳಿ ನನ್ನೋಳು ಎರಡೇ ಮಾತನಾಡಿತು.
ಅದು ಏನೆಂದು ಮಾತನಾಡಿತು ಮಾತೆ?
ಅಮ್ಮ ರೇಣುಕ, ನೀನು ಚಿಕ್ಕವಳಿದ್ದಾಗ ನಿನ್ನನ್ನು ಕಚ್ಚಿದ ಕಾರಣ ನಾನು ಶಾಪಗ್ರಸ್ತರಾಗಿರುವೆನು. ಈಗ ನಿನಗೆ ಸಿಂಬಿಯಾಗಿ ಬರುವನೆಂದು ಹೇಳಿತು ಆ ನಾಗಸರ್ಪವು. ಭಾರ್ಗವ,
ಅಮ್ಮಯ್ಯ,
ನಾಗಸರ್ಪವು ಸಿಂಬಿಯಾಗಿ ಬಂದಿತು. ನದಿಗೆ ಹೋದೆನು. ಮರಳಿನ ಕೊಡದಿಂದ ನೀರನ್ನು ತೆಗೆದುಕೊಂಡು ನಿನ್ನ ತಂದೆಯ ಪಾದ ಪೂಜೆಗೆ ನಾನು ಬಂದೆನು. ರಾಮ, ಆಗ ನಿನ್ನ ತಂದೆ ಅಗ್ನಿ ಜಮದಗ್ನಿ, ಸತಿ ರೇಣುಕ, ನನಗೆ ತಕ್ಕ ಸತಿ ಎಂದರೆ ನೀನೇ, ಪತಿವ್ರತಿ ಎಂದರೆ ನೀನೇ ಎಂದು ಸಂತೋಷವಾಗಿ ಕೈ ಹಿಡಿದು ತನ್ನ ಆಶ್ರಮವನ್ನು ಸೇರಿಸಿಕೊಂಡನು.
ಮಾತೆ,
ಭಾರ್ಗವ, ನಮ್ಮಂಥ ದೇವತರ ಗರ್ಭದಲ್ಲಿ ಜನಿಸಿದ ನಿನಗೆ ಈ ಕಾರ್ಯವು ಸಲ್ಲತಕ್ಕದ್ದಲ್ಲ ರಾಮ, ಕೊಡುವುದಿಲ್ಲ ನಿನ್ನ ಹೆತ್ತ ತಾಯಿ ಎಂದೆನ್ನುವ ದೇವ.
ಮಾತೆ, ಓ ಜನನಿ, ನಾನು ಎಷ್ಟು ವಿಧ ವಿಧದಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಯೋಚನೆ. ಅಮ್ಮಯ್ಯ,
ಇಲ್ಲ, ಏನ್ ಮಾತೇಳು? ಚಂಡ ಪ್ರಚಂಡ ಆದ್ಮೇಲೆ ಮುಂದೆ ಮಾತೇಳು. ಈ ಕಾರ್ಯವು ಸಲ್ಲತಕ್ಕದ್ದಲ್ಲ ಅಂತ ಹೇಳಿದಿಲ್ಲ ಮಾತೆ.
ಅಹೋ ಎಲ್ಲ ಪಡೆದ ತಾಯಿ, ಎಷ್ಟು ಹೇಳಿದರೋ ಬಿಡಲಿಲ್ಲ ನಿನ್ನ ಮನದ ಯೋಚನೆ. ಅಮ್ಮಯ್ಯ, ನೀರಿನಲ್ಲಿ ಮುಳುಗಿದರೋ ಗುಹೆಯಲ್ಲಿ ಅಡಗಿದರೋ ಬ್ರಹ್ಮನ ಬರದ ಬರಹವು ಬದಲಾಯಿಸುವುದುಂಟೆ. ಈ ಜನನೇ, ಈ ಭಾರ್ಗವ ರಾಮನ ಶಕ್ತಿ ಸಾಮರ್ಥ್ಯ ನಿನಗೆ ಅರ್ಥವಾಗುವುದೇ? ಬ್ರಹ್ಮಾಂಡ ಸುರಿದ ಭೂಮಂಡಲ ಬಿರುದ ಸಿಡಿಲು ಎನ್ನ ಶಿರಕ್ಕೆ ಅಪ್ಪಳಿಸಿದರೆ ಅದನ್ನು ಲೆಕ್ಕಿಸದೆ ಇಕ್ಕಡ ಮಾಡುವ ಭುಜಬಲದ ಪರಾಕ್ರಮಿಯಾದ ಏ ನಿನ್ನ ಮಗನಿಗೆ ತಕ್ಕದ್ದಲ್ಲ ಅಂತ ಹೇಳುವೆಯಾ?
ಹೌದು ಕಂದ.
ಅಮ್ಮಯ್ಯ, ನಿನ್ನ ಅಭಿಷ್ಟದಂತೆ ಅರನನ್ನು ಒಲಿಸುವುದಕ್ಕೆ ಬೋರು ತಪ ಮಾಡಲು ಹೋಗುವನು ಕಾಶ್ಮೀರದ ಅರಸನ ಸುತೆ, ಬಿಡು ನಿನ್ನ ಮನದ ವ್ಯಥೆ.
ರಾಮ,
Bill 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 bill.